ಆ, ನಮಸ್ತೆ
ನಮಸ್ತೆ
ಸರ್, ತಮಗೂ ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ಎಲ್ಲ ವೀಕ್ಷಕರಿಗೂ ಸ್ವಾಗತವನ್ನು ನಾವು ಹೇಳ್ಕೊಳ್ತಾ, ಇವತ್ತು ನಾವು ಆ, ಮೂಡಬಿದ್ರೆ ತಾಲೂಕಿನ ಮಾಂಟ್ರಾಡಿ ಸಮೀಪ ಇರುವಂತಹ ಶಾಂತಾರಾಮ್ ಅವರ ತೋಟದಲ್ಲಿರುವಂಥದ್ದು. ಆ, ಈಗಾಗಲೇ ತಮಗೆಲ್ಲರಿಗೆ ಗೊತ್ತಿರುವ ಹಾಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಎಲಚುಕಿ ರೋಗ ಕಂಡು ಬಂದ ಸಂದರ್ಭದಲ್ಲಿ ನಮ್ಮನ್ನು ಭೇಟಿ ಮಾಡಲಿಕ್ಕೆ ತೋಟಗಳಿಗೆ ಕರೀತಾ ಇದ್ದಾರೆ. ಆ, ಬೆಳ್ತಂಗಡಿ ಮಾತ್ರವಲ್ಲದೆ ಸುಳ್ಯ, ಪುತ್ತೂರು, ಆ, ಮೂಡಬಿದ್ರೆ, ಕಾರ್ಕಳ, ಬಂಟ್ವಾಳ, ಹೀಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ನಾವು ಆ, ಕರೆದಾಗ ತೋಟಗಳಿಗೆ ಭೇಟಿ ಕೊಟ್ಟು ಒಂದಷ್ಟು ಆ ತೋಟದಲ್ಲಿರ್ತಕ್ಕಂತಹ ರೋಗದ ಲಕ್ಷಣಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಮಾಡ್ತಾ ಅದರ ನಿರ್ವಹಣೆ ಬಗ್ಗೆ ತುಂಬ ನಾವು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದೇವೆ. ಹಾಗಾಗಿ ನಾವು ಇವತ್ತು ಕೂಡ ಮಾಂಟ್ರಾಡಿಯ ನಮ್ಮ ಶಾಂತರಾಮ ಅವರ ತೋಟದಲ್ಲಿರುವಂಥದ್ದು. ಇವರು retired
Division manager
division manager ಆಗಿದ್ದವರು. ಇವಾಗ ಇಲ್ಲಿ ಒಂದು ಎರಡೂವರೆ ಸಾವಿರ ಅಡಿಕೆ ಮರ ಇರುವಂಥದ್ದು. ಹಾಗಾಗಿ ನಮ್ಮನ್ನು ಒಂದು ಸ್ವಲ್ಪ ಒಂದು ಮೂರು ನಾಲ್ಕು ತಿಂಗಳು ಮುಂಚೆ ನಮ್ಮನ್ನು ಇವರು ತೋಟಕ್ಕೆ ಭೇಟಿ ಮಾಡಬೇಕು, ನೀವು ನಮ್ಮ ತೋಟದಲ್ಲಿ ಒಂದಷ್ಟು ರೋಗದ ಲಕ್ಷಣಗಳು ಕಾಣ್ತಿದ್ದಾವೆ, ಅದು ಏನು ಮತ್ತು ಅದಕ್ಕೆ ಏನು ಮಾಡಬೇಕು ಅನ್ನೋದನ್ನು ನೀವು ತಿಳಿಸಿಕೊಡ್ಬೇಕು ಅಂತ ಅವರ ನಮ್ಮನ್ನು ಕರೆದ ಕಾರಣಕ್ಕಾಗಿ ನಾವು ಇಲ್ಲಿ ಭೇಟಿ ಕೊಟ್ಟಿದ್ದೇವೆ. ಅದೇ ರೀತಿ ನಾವು ಅವರನ್ನು ಕರೆದಾಗ ಇಲ್ಲಿ ಬಂದು ನಮಗೆ ಕಂಡು ಬಂದಂತಹ ರೋಗದ ಲಕ್ಷಣಗಳ ಬಗ್ಗೆ ನಾವು ಅವರಿಗೆ ಆ, ಸೂಕ್ತವಾದ ಸಲಹೆಯನ್ನು ನೀಡಿದ್ದೇವೆ. ಅವರು ಕೂಡ ಪ್ರೀತಿಯಿಂದ ಗೌರವದಿಂದ ನಮಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟು ನಾವು ಕೊಟ್ಟಂಥ ಮಾಹಿತಿಯನ್ನು ಅವರು ಕೂಡ ಸರಿಯಾಗಿ ಅದನ್ನು ಅರ್ಥ ಮಾಡಿಕೊಂಡು ಅದನ್ನು ತಿಳ್ಕೊಂಡು ಏನು ಮಾಡಬೇಕು ಅದನ್ನು ಮಾಡಿದ್ದಾರೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಸಮಸ್ಯೆ, ತೋಟದಲ್ಲಿರ್ತಕ್ಕಂಥ ರೋಗ ಹೇಗೆ ನಿವಾರಣೆ ಆಗಿದೆ ಅನ್ನೋದನ್ನು ನಾನು ಅವರನ್ನೇ ಮಾತಾಡಿಸ್ಕೊಂತ ಇದ್ದೇನೆ. ಸರ್ ನಮಸ್ತೆ ಸರ್.
ನಮಸ್ತೆ ನಮಸ್ತೆ
ಸರ್, ತಮ್ಮೊಂದು ಪರಿಚಯ ಮಾಡಿಕೊಳ್ಳಿ ಸರ್.
ನಾನು ಶಾಂತಾರಾಮ್ ಮಾಂಟ್ರಾಡಿ ಅಂತ.
ಹಾಂ
ಆ್ಯಕ್ಚುಲಿ ನಾನು ನ್ಯಾಷನಲ್ ಇನ್ಶೂರೆನ್ಸ್ ಕಂಪನಿಯಲ್ಲಿ ಡಿವಿಷನ್ ಮ್ಯಾನೇಜರ್ ಆಗಿ ರಿಟೈರ್ಡ್ ಆಗಿದ್ದೇನೆ.
ಹಾಂ
ರಿಟೈರ್ಡ್ ಆಗುವ ಮೊದಲು ನಾಲ್ಕು ವರ್ಷ ಮೊದಲು ಸ್ವಲ್ಪ ಅಡಿಕೆ ಸಸಿ ಹಾಕಿ ಮುಂದೆ ಏನಾದರೂ ಬೇಕಲ್ಲ ಟೈಮ್ ಪಾಸಿಗೆ ಅಂತ ಹೇಳಿಬಿಟ್ಟು ಅಡಿಕೆ ಮಾಡಿದೆ.
ಹ್ಞೂ ಹಾಂ
ಬಟ್ ಈಗ ಫಲ ಕೊಡುವ ಸಂದರ್ಭದಲ್ಲಿ ಏನಾಗಿದೆ ಅಂದರೆ, ಎಳೆ ಚುಕ್ಕಿ ರೋಗ ಮತ್ತು ಮಡಲು ಬಗುವಂಥ ಸಮಸ್ಯೆ ಕಂಡು ಕಂಡು ಬಂತು.
ಹೌದು ಹ್ಞೂ
ಅಂದರೆ ಇವರ ವಿಡಿಯೋ ನೋಡಿಬಿಟ್ಟು ನನಗೆ ಇವರನ್ನು ಕರೆದುಬಿಟ್ಟು ಇದಕ್ಕೆ ಏನು ಪರಿಹಾರ ನೋಡ್ಬೋದಂತ ಕರೆದಾಗ ಅವರು ಸ ಸಲಹೆ ಕೊಟ್ಟರು. ಬಂದು ಬೇಕಾದ ಯಾವ ರೀತಿಯ ಕಂಟ್ರೋಲ್ ಮಾಡ್ಬೋದು ಅಂತ ಹೇಳಿಬಿಟ್ಟು ನಮಗೆ ಬೇಕಾದ ಮೆಡಿಸಿನ್ ಮತ್ತು ಬುಡಕ್ಕೆ ಯಾವುದೆಲ್ಲ ಲಿಕ್ವಿಡ್ ಹಾಕ್ಬೋದು ಅಂತ ಹೇಳಿಬಿಟ್ಟು ಸಲಹೆ ಮಾಡಿ ಅದನ್ನು ಪರ್ಚೇಸ್ ಮಾಡಿದೆ. ಪರ್ಚೇಸ್ ಮಾಡಿಬಿಟ್ಟು ಅವರು ಹೇಳಿದಂತೆ ಇದಕ್ಕೆ ಸ್ಪ್ರೇ ಮಾಡಿ, ಸ್ಪ್ರೇ ಮಾಡುವ ಮೊದಲು ರೋಗ ಬಂದ ಎಲೆ ಎಲೆಯನ್ನು ಕಟ್ ಮಾಡಬೇಕಂತ ಹೇಳಿದರು. ಆದ್ದರಿಂದಾಗಿ ಎಲ್ಲ ಯಾವ ಯಾವ ಗಿಡದಲ್ಲಿ ರೋಗ ಬಂದಿತ್ತು ಆ ಎಲ್ಲ ಗಿಡದ ಮಡಲ್ಗಳನ್ನು ಕಟ್ ಮಾಡಿಬಿಟ್ಟು ರಾಶಿ ಹಾಕಿಬಿಟ್ಟು ಸುಡ್ಲಿಕ್ಕೆ ಹೇಳಿದರು. ಅದೇ ಥರ ನಾನು ಎಲ್ಲ ಕಟ್ ಮಾಡಿ ರಾಶಿ ಹಾಕಿದೆ. ಆನಂತರ ಮೊದಲನೇ ಸಲ ಕೊಟ್ಟ ಮದ್ದಿನಿಂದ ಸ್ವಲ್ಪ ರೋಗ ಕಂಟ್ರೋಲ್ಗೆ ಬಂದಾಗೆ ಕಂಡಿತು. ಆನಂತರ ಇನ್ನೊಂದು ಸಲ ಕೊಡಬೇಕಂತ ಹೇಳಿದರು. ಅದರಲ್ಲಿ ಒಂದು ಎರಡು ಮೆಡಿಸಿನ್ ಚೇಂಜ್ ಮಾಡಿ ನನಗೆ ಕೊಟ್ಟರು. ಅದೇ ರೀತಿ ನಾನು ಅದನ್ನು ಈಗ ಕೊಟ್ಟಿದ್ದೇನೆ. ಕೊಟ್ಟ ನಂತರ ಗಿಡಗಳು ಚೆನ್ನಾಗಿ ಬಂದಿದೆ, ಒಳ್ಳೆ ಹೊಸ ಸಿರಿಗಳು ಬಂದಿದೆ. ಆಮೇಲೆ ಅಡಿಕೆಯ ಎಂಥ ಹಿಂಗಾರದಲ್ಲಿ ಹಿಂಗಾರದಲ್ಲಿ ಇರುವಂಥ ರೋಗ ಕೂಡ ಕಡಿಮೆ ಆಗಿ ಫಸಲು ಒಳ್ಳೆ ನಿಲ್ಲುವ ಲಕ್ಷಣ ಕಾಣ್ತಾ ಉಂಟು.
ಓಕೆ ಸರ್. ವೀಕ್ಷಕರೇ, ಇವ್ರು ಹೇಳಿದ ಹಾಗೆ ಇವರ ತೋಟ ಪ್ರಾರಂಭದಲ್ಲಿ ಹೇಗೆ ಇತ್ತು ಅನ್ನೋದನ್ನ ನೀರ್ನವೇ ಸರ್ ವಿಡಿಯೋ
ಹ್ಞೂ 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 ಸರಿ.
ಕೆಲವು ಇವರ ತೋಟ ಹೇಗೆ ಇತ್ತು ಅಂತ ನಾವು ನೋಡೋದಾದ್ರೆ ಸಂಕ್ಷಿಪ್ತ ಬೇಕಾದ್ರೆ ನೀವು ನೋಡ್ಬೋದು. ಕೆಲವೊಂದು ನೋಡಿ ಈ ಥರ ಎಲ್ಲ ಇದ್ದ ತೋಟಗಳು, ಹಳದಿಯಾಗಿದ್ದ ತೋಟ ಎಲ್ಲ ಇವ್ರದ್ದು ಕಾಣುತ್ತೆ ಕ್ಲೀನ್ ಆಗಿ ಇಲ್ಲಿ ಹಳದಿಯಾಗಿರುವಂಥದ್ದೆಲ್ಲ. ಅವರು ಸೋಗೆಯನ್ನು ಕಟ್ ಮಾಡಿ ರಾಶಿ ಹಾಕಿದಂಥದ್ದು ಇದೆಲ್ಲ ರಾಶಿ ಹಾಕಿ ಅವ್ರ ತೋಟದಲ್ಲಿ ಇದ್ದ ಸೋಗೆಯನ್ನು ಸುಟ್ಟಾಕ್ಲಿಕ್ಕೆ ಅಂತೇಳಿ ಕ್ಲೀನ್ ಮಾಡಿದೆ. ಎಷ್ಟು ಸೋಗೆ ಇದೆ ಅಂತ ನೀವು ನೋಡಿ. ಅಂದರೆ ಎಲಚುಕ್ಕಿ ರೋಗದ ಪ್ರಮಾಣ ಯಾವ ಹಂತದಲ್ಲಿ ಇತ್ತು ಇಲ್ಲಿ ಇವ್ರ ತೋಟದಲ್ಲಿ ಅನ್ನೋದಕ್ಕೆ ಇದು ನಮಗೆ ಎಕ್ಸಾಂಪಲ್ ಗೊತ್ತಾಗುತ್ತೆ. ಅಂದರೆ ಎಷ್ಟು ಪ್ರಮಾಣದ ಸೋಗೆಯನ್ನು ಅವ್ರು ಕಟ್ ಮಾಡಬೇಕಾದ್ರೆ ಇಲ್ಲಿ ಎಷ್ಟು ಸೋಗೆ ತೆಗೆದಿರ್ಬೋದು ಮತ್ತು ರೋಗದ ಲಕ್ಷಣ ಎಷ್ಟು ಹಂತದಲ್ಲಿತ್ತು ಅನ್ನೋದನ್ನು ನಾವು ನೋಡ್ಬೋದಾಗುತ್ತೆ.
ಹ್ಞೂ ಹೌದು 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 ಹೌದು
ಇದು ನಿಮ್ಮದೇ ಅಲ್ವಾ ಸರ್? ಹಾಗಾಗಿ ಇದು ಇವ್ರದೇ ತೋಟದ ಎಲ್ಲ ರೋಗ ಇದ್ದಂಥ ಲಕ್ಷಣ ಇದ್ದಂಥ ಸೋಗೆಯನ್ನು ಕಟ್ ಮಾಡಿ ತೆಗೆದಿರುವಂಥದ್ದು. ಆ ವೀಕ್ಷಕರೇ, ಇಲ್ಲಿ ನಾವು ಹೇಳುವಂಥದ್ದು ಇಷ್ಟೇ. ಇತ್ತೀಚೆಗೆ ಎಲಚುಕ್ಕಿ ರೋಗದ ತುಂಬ ನಮಗೆ ಸುಳ್ಯ, ಪುತ್ತೂರು ಅಥವಾ ಬಂಟ್ವಾಳ, ಮೂಡಬಿದ್ರೆ ಎಲ್ಲ ಕಡೆಯಿಂದ ಫೋನ್ ಕರೆಗಳು ಬರ್ತಾ ಇದೆ. ಮತ್ತು ನಾವು ಭೇಟಿ ಕೊಡ್ತೇವೆ, ಅದಕ್ಕೆ ಸೂಕ್ತವಾದ ಸಲಹೆಯನ್ನು ಕೂಡ ಕೊಡ್ತಾ ಇದ್ದೇವೆ. ಆದರೆ ಇರುವ ಸಮಸ್ಯೆ ಏನಂತ ಹೇಳಿದ್ರೆ, ಕೃಷಿಕರಲ್ಲಿ ಒಂದು ರೀತಿ ಆತಂಕ ಇದೆ. ಎಲಚುಕ್ಕಿ ರೋಗಕ್ಕೆ ನಾವು ಮದ್ದು ಹಾಕೋದ್ರಿಂದ ಹೋಗಲ್ಲ, ಅಥವಾ ಎಲ್ಲರೂ ಹಾಕಿದ್ರು ಇದ್ದಂಥ ಮರಗಳು ಸಂಪೂರ್ಣ ಸುಟ್ಟು ಹೋಗ್ತವೇನೋ, ಈ ಥರದ ಒಂದು ತಪ್ಪು ಮಾಹಿತಿಯಿಂದ ಇವತ್ತು ಎಲಚುಕ್ಕಿ ರೋಗವನ್ನು ನಿಯಂತ್ರಣ ಮಾಡಲಿಕ್ಕೆ ಒಂದಷ್ಟು ಹಿಂದೇಟು ಹಾಕ್ತಿದ್ದಾರೆ. ನಾವು ಹೇಳೋದು ಇಷ್ಟೇ, ಸರಿಯಾದ ಮಾಹಿತಿ ನೀವು ತಗೊಂಡು ಅದಕ್ಕೆ ಸರಿಯಾದ ಸಂದರ್ಭದಲ್ಲಿ ನೀವು ಅದಕ್ಕೆ ಶಿಲೀಂಧ್ರನಾಶಕವನ್ನು ಸಿಂಪಡಣೆ ಮಾಡುವಂಥ ಕೆಲಸವನ್ನು, ಮತ್ತು ಬೇರುಗಳಿಗೆ ಕೂಡ ಇಲ್ಲಿ ಕೂಡ ಅಷ್ಟೇ ನಾನು ಇವರಿಗೆ ಬೇರುಗಳಿಗೆ ಕೂಡ ಸಪ್ರೇಟ್ ಹಾಕಲಿಕ್ಕೆ ಕೆಲವು ನ್ಯೂಟ್ರಿಯೆಂಟ್ಸನ್ನು ಅಪ್ಲೈ ಮಾಡಿಸಿದ್ದೇನೆ. ಯಾಕೆ ಅಂತ ಹೇಳಿದ್ರೆ ರೂಟಿಂದ ಗಿಡಗಳು ಕೂಡ ಸರಿಯಾಗಬೇಕಾಗಿದೆ. ನಾವು ಶಿಲೀಂಧ್ರನಾಶಕವನ್ನು ಸಿಂಪಡಣೆ ಮಾಡುವಂಥದ್ದು ಎಷ್ಟು ಸೂಕ್ತನ ಆದಷ್ಟು ರೂಟ್ ಸಿಸ್ಟಮಿಂದ ಗಿಡಗಳು ಸರಿಯಾಗ್ತಾ ಬಂದಾಗ ಗಿಡ ಪರ್ಮನೆಂಟಾಗಿ ನಮಗೆ ಗಿಡದಲ್ಲಿ ರೆಸಿಸ್ಟೆನ್ಸಿ ಪವರ್ ಕೂಡ ಬಿಲ್ಡ್ ಆಗುತ್ತೆ. ಆವಾಗ ಗಿಡ ಪರ್ಮನೆಂಟಾಗಿ ನಮಗೆ ಕ್ಯೂರ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಆದ್ದರಿಂದ ಎಲಚುಕ್ಕಿ ರೋಗಕ್ಕೆ ಸಂಬಂಧಪಟ್ಟಂತೆ ನಾನು ಈ ಮುಂಚೆ ಏನೆಲ್ಲ ಹಾಕ್ಬೇಕಂತಕ್ಕಂಥದ್ದು ಶಿಲೀಂಧ್ರನಾಶಕ ಇರ್ಬೋದು, ಅದಕ್ಕೆ ಸಂಬಂಧಪಡುವಂಥ ಮೆಡಿಸಿನ್ಸ್ ಬಗ್ಗೆ ತುಂಬ ನಾನು ಹೇಳ್ಕೊಂತ ಬಂದಿನಿ. ಅದು ಮತ್ತೆ ನಾನು ಹೇಳೋಕ್ಕೋಗಲ್ಲ. ಆದರೆ ನಾನು ಹೇಳೋದು ಇಷ್ಟೇ, ಎಲಚುಕ್ಕಿ ರೋಗವನ್ನು ಯಾರು ಬೇಕಾದ್ರೂ ನಿಯಂತ್ರಣ ಮಾಡ್ಬೋದು. ಅದಕ್ಕೆ ಸರಿಯಾದ ಸಂದರ್ಭದಲ್ಲಿ ಸರಿಯಾದ ಸಮಯದಲ್ಲಿ ಸೂಕ್ತವಾಗುವಂತಹ ಆ ಮೆಡಿಸಿನ್ಸನ್ನು ಅಪ್ಲೈ ಮಾಡೋದ್ರಿಂದ ಮಾತ್ರ ಸಾಧ್ಯ ಆಗುವಂಥದ್ದು ಅಂತೇಳಿ. ಹೀಗಾಗಿ ಇವರು ಏನಂತೇಳಿ ನಾವು ಕೊಟ್ಟಂಥ ಮೆಡಿಸಿನ್ಸ್ ಅಪ್ಲೈ ಮಾಡೋದೊಟ್ಟಿಗೆ ಅವರು ಕೂಡ ಇನ್ವಾಲ್ವ್ಮೆಂಟ್ ಜಾಸ್ತಿ ಆಗಿದೆ. ಏನಂತೇಳಿ ನಾವು ಮೆಡಿಸಿನ್ಸ್ ಕೊಟ್ಟು ಹೋಗೋದು ಮಾತ್ರ ಅಲ್ಲ, ಇವರು ಅದರ ಬಗ್ಗೆ ತುಂಬ ಆಸಕ್ತಿಯನ್ನು ವಹಿಸ್ಕೊಂಡು ನಿರಂತರವಾಗಿ ನಮ್ಮಲ್ಲಿ ಫೋನ್ ವಾರಕ್ಕೆ ಒಂದು ಎರಡು ಸಲ ಜಾಸ್ತಿ ನೀವು ಫೋನ್ ಮಾಡ್ತೀರಿ ಅನ್ಸುತ್ತೆ ಮೋಸ್ಟ್.
ಹ್ಞೂ ಹೌದು ಹೌದು ಹೌದು.
ಅಲ್ವಾ?
ಕೀಳ್ತಿದ್ದೆ ಹಣ್ಣು.
ಪದೇ ಪದೇ ಫೋನ್ ಮಾಡ್ಕೊಂಡು ಕೇಳ್ಕೊಂಡು ಕೇಳ್ಕೊಂಡು ಏನು ಮಾಡಬೇಕು, ಎಂತ ಚೇಂಜಸ್ ಆಗಿಲ್ಲ, ಚೇಂಜ್ ಮಾಡ್ಬೇಕು, ಏನು ಮಾಡ್ಬೇಕು ಅಂತ ಚೇಂಜ್ ಮಾಡಿ ನಮ್ಮ ಮೆಡಿಸಿನ್ಸ್ ಎಲ್ಲ ಕೊಟ್ಟು ಅದನ್ನು ಸರಿ ಯಥಾಸ್ಥಿತಿಗೆ ತರುವಷ್ಟು ನಾವು ಕೂಡ ಪರಿಶ್ರಮ ಪಟ್ಟಿದ್ದೇವೆ. ಹಾಗಾಗಿ ಎಲೆಚುಕ್ಕೆ ರೋಗವನ್ನು ಎಲ್ಲರೂ ನಿರ್ವಹಣೆ ಮಾಡಿ ಅಂತ ನಾವು ಹೇಳ್ಕೊಂತ ಸರ್, ಕಡೆಯದಾಗಿ ನಾವು ನಿಮಗೆ ತುಂಬಾ ಟೈಮಲ್ಲಿ ನಮಗೆ ಕರೆ ಮಾಡಿದಾಗ ನಾವು ಇಲ್ಲಿ ಬಂದಿದ್ದೀವಿ, ಮತ್ತೆ ನೀವು ಯಾವಾಗ ಫೋನ್ ಮಾಡಿದ್ರು ನಾವು ಅದೇ ಟೈಮಲ್ಲಿ ಬಂದಿದ್ದೀವಿ, ಮಾಡಿದ್ದೀವಿ.
ರೆಸ್ಪಾನ್ಸ್ ಮಾಡಿದ್ರಿ. ಹ್ಮ್ ಹ್ಮ್.
ಆ, ನಮ್ಮ ಸಂಸ್ಥೆ ಮತ್ತು ನಮ್ಮ ಒಂದು ಸರ್ವಿಸ್ ಬಗ್ಗೆ ನಿಮ್ಮ ಅಭಿಪ್ರಾಯ ಒಂದು ಏನಂತ ಹೇಳ್ಬೋದು ಸರ್?
ಖಂಡಿತ ನಿಮ್ಮಿಂದ ತುಂಬ ಹೆಲ್ಪ್ ಆಗಿದೆ ನನಗೆ. ಇದು ನನಗೆ ಮಾತ್ರ ಅಲ್ಲ, ಇನ್ನು ಮುಂದೆ ಯಾರಿಗೆ ಬೇಕಾದರೂ ಕೂಡ ನೀವು ಹೆಲ್ಪ್ ಮಾಡ್ತೀರ ಅನ್ನೋದು ಭರವಸೆ ಇದೆ ನಮಗೆ.
ಓಕೆ ಸರ್, ಈಗ ತುಂಬಾ ಕಡೆ ಎಲ್ಲ ಚಿಕ್ಕ ರೋಗ ಇದಾವೆ, ನಮ್ಮ ಜಿಲ್ಲೆಯಾದ್ಯಂತ ಇದೆ. ಎಲ್ಲ ವೀಕ್ಷಕರಿಗೆ, ಅಡಿಕೆ ರೋಗ ಇದ್ದಂತ ವೀಕ್ಷಕರಿಗೆ ಅಥವಾ ಎಲೆಚುಕ್ಕೆ ರೋಗದ ವೀಕ್ಷಕರಿಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಅಂತ?
ಖಂಡಿತ ಇವರು ಸರಿಯಾದ ರೀತಿಯಲ್ಲಿ ಗೈಡ್ ಮಾಡ್ತಾರೆ ಮತ್ತು ಅದಕ್ಕೆ ಬೇಕಾದ ಮೆಡಿಸಿನ್ ಕೊಡ್ತಾರೆ. ನಾವು ಯಾರು ಅಂಜಿಕೆ ಇಲ್ಲದೆ ಧೈರ್ಯದಿಂದ ನಾವು ಮದ್ದು ಸಿಂಪಡಣೆ ಮಾಡಿಬಿಟ್ಟು ನಮ್ಮ ಬೆಳೆಯನ್ನು ಉಳಿಸ್ಕೊಳ್ಬಹುದು.
ಓಕೆ, ಎಲ್ಲ ವೀಕ್ಷಕರಿಗೂ ನಾವು ಇವತ್ತಿನ ಈ ಇವರ ತೋಟದ ಬಗ್ಗೆ ಒಂದಷ್ಟು ಅಭಿಪ್ರಾಯವನ್ನು ತಿಳ್ ತಿಳಿಸಿದ್ದೇವೆ, ನೀವು ಕೂಡ ತಿಳ್ಕೊಂಡಿದ್ದೀರಾ. ಹಾಗಾಗಿ ನಿಮ್ಮಲ್ಲಿರ್ತಕ್ಕಂತಹ ಸಮಸ್ಯೆಗಳಿಗೆ ನೀವು ಸರಿಯಾದ ರೀತಿಯಲ್ಲಿ ಅದನ್ನು ಮಾರ್ಗದರ್ಶನ ತಗೊಂಡು ನೀವು ಅದನ್ನು ನಿಯಂತ್ರಣ ಮಾಡಲಿಕ್ಕೆ ಪ್ರಯತ್ನ ಪಡ್ತೀರಿ ಅಂತಕ್ಕಂಥ ಒಂದು ವಿಶ್ವಾಸ ನಂಬಿಕೆಯಿಂದ ನಿಮಗೆಲ್ಲರಿಗೂ ನಾವು ಧನ್ಯವಾದವನ್ನು ತಿಳಿಸ್ತೀವಿ. ಅದರೊಟ್ಟಿಗೆ ಸರ್, ತಮಗೆ ತುಂಬ ಸಹಕಾರ ಕೊಟ್ಟು ನಮಗೆ ಇಲ್ಲೆಲ್ಲ ಒಂದಷ್ಟು ನಿಮ್ಮ ತೋಟದ ಬಗ್ಗೆ ಭೇಟಿ ಕೊಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ನಿಮಗೂ ತೋಟದಲ್ಲಿ ರೋಗವನ್ನು ನಾವು ಕೂಡ ಆ, ನಿರ್ಮೂಲ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೀರಿ.
ಹೌದು.
ಹಾಗಾಗಿ ನಮಗೆ ಕೊಟ್ಟ ಸಹಕಾರಕ್ಕೆ ನಿಮಗೆ ತುಂಬ ಧನ್ಯವಾದವನ್ನು ತಿಳಿಸ್ತಿದ್ದೇನೆ ಸರ್ ನಾನು.
Thanks sir.
ಸರಿ, ಓಕೆ.